ಬಹುಶಃ ರೌಡಿ ಶೀಟರ್ ಮಾಡ್ತಾರೆ ಅನ್ನೋದಾದ್ರೆ ಬಹುಶಃ ಕರ್ನಾಟಕದ ರಾಜಕಾರಣದಲ್ಲಿ ರಾಜಕಾರಣಿಗಳನ್ನ ತುಂಬಾ ಜನನ ರೌಡಿ ಶೀಟರ್ ಮಾಡ್ಬೇಕಾಗತ್ತೆ, ರೌಡಿ ಶೀಟರ್ ಮಾಡ್ಬೇಕಾಗತ್ತೆ. ಅನೇಕರ ಮೇಲೆ ಅನೇಕ ರೀತಿಯ ಮೊಕದ್ದಮೆಗಳಿದಾವೆ. ಆ ಹೋರಾಟಗಾರರು ಏನ್ ಮಾಡಿದ್ರಿ ಅಂತ ರೌಡಿ ಶೀಟರ್ ಮಾಡ್ತೀರಿ? ಯಾರ ಆಸ್ತಿ ಹೊಡೆದಿದಾರ? ಇಲ್ಲ ಏನು ಮಾಡಬಾರ್ದು ಮಾಡಿದಾರ? ಅನಾಚಾರ ಮಾಡಿದಾರ? ಅತ್ಯಾಚಾರ ಮಾಡಿದಾರ? ಇಲ್ಲ ಸರ್ಕಾರದ ಹಣವನ್ನ ನುಂಗಿ ಕೂತಿದಾರ? ಇಲ್ಲ ಸರ್ಕಾರದ ಆಸ್ತಿಯನ್ನ ಕಬಳಿಸಿದಾರ? ಏನಕ್ಕೆ ರೌಡಿ ಶೀಟರ್ ಮಾಡ್ತೀರಿ? ಮಾಡಿ. ಎಪ್ಪತ್ತೆಂಟು ಜ ಲಕ್ಷ ಕಾರ್ಯಕರ್ತರು, ಕರವೇ ಕಾರ್ಯಕರ್ತರು, ಕನ್ನಡಿಗರು ನಾಳೆ ದಂಗೆ ಎದ್ರೆ ನೀವು ಉಳಿಸ್ಕೊಳ್ಳಿ, ನಿಮ್ಮ ವ್ಯವಸ್ಥೆ ಉಳಿ ಅದನ್ನ ತಡಿಲಿ ನೋಡ್ತೀವಿ. ಏನ್ ಮಾಡ್ತಾರೆ ನಿಮ್ಮ ವ್ಯವಸ್ಥೆ? ನಿಮ್ಮ ಇಡೀ ಕರ್ನಾಟಕದ ಜೈಲ್ ಕೆಪಾಸಿಟಿ ಮೂವತ್ತು ಮೂವತ್ತೈದು ಸಾವಿರ. ನಮ್ಮ ಒಂದು ಲಕ್ಷ ಕಾರ್ಯಕರ್ತರು ನಾಳೆ ಬೀದಿಗಿಳಿದ್ರೆ ಏನಾಗುತ್ತೆ ಅನ್ನೋದು ಯೋಚನೆ ಮಾಡಿ.